ಇನ್ನು ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣಸ್ವರೂಪಿ ಶ್ರೀ ಶ್ರೀ ಶಿವಶಂಕರ ಶಿವಯೋಗಿ ಸ್ವಾಮಿಗಳು, ಕರಡಿಗವಿ ಮಠ, ಸಿಂದಿಗೆರೆ, ಚಿಕ್ಕಮಗಳೂರು ಅವರ ಆಶೀರ್ವಚನವನ್ನು ಕೇಳೋಣ.
ಶ್ರೀ ಸೊನ್ನಲಾಪುರಾಧೀಶಂ ಶ್ರೀ ಶಿವಯೋಗೀಶ್ವರಂ ಶ್ರೀ ಶೂನ್ಯಸಿಂಹಾಸನಾಧೀಶ್ವರಂ ಶ್ರೀ ಸಿದ್ಧರಾಮೇಶ್ವರಂ ಭಜೆ. ಬಸವಾದಿ ಪ್ರಮತರನ್ನು ಪೂಜ್ಯ ಗುರುದೇವರನ್ನು ಹೃನ್ಮಲ್ಲಿ ಸ್ಮರಿಸುತ್ತಾ ನೊಳಂಬ ಲಿಂಗಾಯತ ಸಂಘದ ವತಿಯಿಂದ ಆಯೋಜನೆಗೊಂಡಿರುವಂತಹ ಶಿವಯೋಗಿ ಸಿದ್ಧರಾಮೇಶ್ವರರು, ಮೂರನೇ ಶೂನ್ಯ ಸಿಂಹಾಸನಾಧೀಶ್ವರರು, ಕುಲಗುರುಗಳು ಆದಂತಹ ಶಿವಯೋಗಿ ಸಿದ್ದರಾಮೇಶ್ವರರ 852ನೇ ಈ ಜಯಂತಿ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿ ದಯಮಾಡಿಸಿದಂತಹ ಪರಮಪೂಜ್ಯ ಸಿದ್ಧಲಿಂಗ ಸ್ವಾಮಿಗಳವರಲ್ಲಿ ಶರಣ ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆಶೀರ್ವಚನವನ್ನು ನೀಡಿದಂತಹ ಯಳನಾಡು ಜಗದ್ಗುರುಗಳವರಲ್ಲಿ ಶರಣ ಸಮರ್ಪಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಮಾಜದ ಪ್ರಮುಖರು, ರಾಜಕೀಯ ಮುತ್ಸದ್ದಿಗಳು ಆದಂತಹ ಮಾಧುಸ್ವಾಮಿಯವರೇ ಹಾಗೂ CT Ravi ಅವರೇ, ಸಮಾಜದ ಅಧ್ಯಕ್ಷರಾದಂತಹ ಶಂಕರ ಬಿದಿಯವರೇ, ಡಾಲಿ ಧನಂಜಯ ಅವರೇ ಹಾಗೂ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರಾದಂತಹ ಸಿದ್ದರಾಮಣ್ಣವರೇ ಹಾಗೂ ಸಂಘದ ಅಧ್ಯಕ್ಷರಾದಂತಹ BK Chandrashekhar ಅವರೇ ಮತ್ತು ಪದಾಧಿಕಾರಿಗಳೇ ಹಾಗೂ ಸದ್ಭಕ್ತರೇ, ಸುಮಾರು 2 ಗಂಟೆಗಳ ಕಾಲ ತಾವೆಲ್ಲ ಕುಳಿತು ಪೂಜ್ಯರುಗಳ ಆಶೀರ್ವಚನ, ಉಪನ್ಯಾಸಕರ ಉಪನ್ಯಾಸ, ಭಾಷಣಕಾರರ ಭಾಷಣ, ಮಾತುಗಾರರ ಮಾತುಗಳು ಎಲ್ಲವನ್ನು ಕುಳಿತು ಇಷ್ಟೊತ್ತು ಕೇಳಿದ್ದೀರ. ಇಲ್ಲಿರ್ತಕ್ಕಂಥದ್ದು ಕಾರ್ಯಕ್ರಮ ಸಾಹಿತ್ಯ ಗೋಷ್ಠಿ ಅಂತ. ಯಾವ ಸಾಹಿತ್ಯ? ಬಸವಾದಿ ಶಿವಶರಣರು ಬರೆದಂಥ ವಚನ ಸಾಹಿತ್ಯದ ಗೋಷ್ಠಿ. ಬಹುಶಃ ನಾನು ಕಾಯ್ತಾ ಇದ್ದೆ, ಈ ವಚನ ಸಾಹಿತ್ಯ ಗೋಷ್ಠಿಯಲ್ಲಿ ಯಾರಾದರೂ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು, ಸಿದ್ಧರಾಮರ ಚರಿತ್ರೆಗೆ ಸಂಬಂಧಪಟ್ಟಂಥ ವಿಚಾರವನ್ನು, ಸಮಾಜದ ಬೆಳವಣಿಗೆಯನ್ನು, ಸಮಾಜದ ಆಗುಹೋಗುಗಳನ್ನು, ಸಂಘದ ಸ್ಥಾಪನೆಯನ್ನು, ಸಂಘದ ಆಗುಹೋಗುಗಳನ್ನು, ಸಮಾಜದಲ್ಲಿ ಇರ್ತಕ್ಕಂತಹ ರಾಜಕೀಯ ವ್ಯಕ್ತಿಗಳನ್ನು, ಗಣ್ಯರನ್ನು, ಉದ್ಯಮಿಗಳನ್ನು, ಸಾಹಿತ್ಯಾಸಕ್ತರನ್ನು, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಯಾರನ್ನಾದರೂ ಕುರಿತು ಮಾತಾಡ್ತಾರೆ ಅಥವಾ ಮಾತಾಡಿಸ್ತಾರೆ ಅಂತ.
ಜೊತೆಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಸಿದ್ದರಾಮೇಶ್ವರರ ಮೇಲೆ ಬಂದಂಥ ಸಾಹಿತ್ಯಗಳು, ಅವರ ಮೇಲೆ ಬಂದಂತಹ ಕೃತಿಗಳು, ಅವರ ಮೇಲೆ ಬಂದಂತಹ ಚರಿತ್ರೆಗಳು, ಅವರ ಮೇಲೆ ಬಂದಂತಹ ಹಲವಾರು ಲಾವಣಿ ಪದ್ಯಗಳು ಏನಾದರೂ ವಿಚಾರ ಬರುತ್ತೆ. ಏಕೆಂದರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಬರುವಂಥ ಮಹಾಗಣ್ಯರಿಂದ ಒಂದಿಷ್ಟು ನಾವು ಕಲಿಯೋದಿರುತ್ತೆ ಅಂತೇಳಿ ಕಾಯ್ತಾ ಇದ್ವಿ. ಆದರೆ ಸಾಹಿತ್ಯಗೋಷ್ಠಿಯಲ್ಲಿ ಕೇವಲ ಮಾತುಗಳು ವಿಜೃಂಭಿಸಿದ ಹೊರತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಯಾವ ವಿಚಾರವೂ ಈ ಗೋಷ್ಠಿಯಲ್ಲಿ ಕಾಣಬರೆದಿದ್ದು, ಈ ಸಮಾಜ ಅಥವಾ ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಸಮಿತಿ ಹೇಗೆ ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋಗ್ತಿದೆ ಅಂತಕ್ಕೆ ಇದೊಂದು ದಾರಿ. ನೋಡಿ, 12ನೇ ಶತಮಾನದಲ್ಲಿ ಬಸವಣ್ಣನವರು ಮೂಢಾಚಾರ, ಕಂದಾಚಾರ, ಹಲವಾರು ನಿರ್ಗತಿಕರಿಂದ ಕಟ್ಟಿದಂತಹ ಈ ಬಸವಾದಿ ಶಿವಶರಣರ ಲಿಂಗಾಯತ ಧರ್ಮದಲ್ಲಿ ಸುಮಾರು ಲಕ್ಷದ ಮೇಲೆ 96 ಮಹಾಶಿವಶರಣರಿದ್ದರು. ಆ ಲಕ್ಷದ ಮೇಲೆ 96 ಮಹಾಶಿವಶರಣರನ್ನು ಜರಡಿ ಹಿಡಿದು ನೋಡಿದಾಗ 777 ಅಮರಗಣಗಳು ನಮಗೆ ಕಾಣುತ್ತಾರೆ. ಆ 777 ಅಮರಗಣಗಳಲ್ಲಿ ಮತ್ತೊಂದಿಷ್ಟು ಜನರನ್ನು ಶೋಧಿಸಿ ನೋಡಿದಾಗ ಸಪ್ತ ಗಣಾಧೀಶ್ವರರನ್ನು ನಾವು ನೋಡ್ಬೋದು. ಆ ಸಪ್ತಗಣಾಧೀಶ್ವರರಲ್ಲಿ ಮತ್ತೊಂದಿಷ್ಟು ವ್ಯವಸ್ಥೆಗಳನ್ನು ನೋಡಿದಾಗ ಪಂಚಪುರುಷರನ್ನು ನೋಡ್ಬೋದು. ಆ ಪಂಚಪುರುಷರಲ್ಲಿ ಮತ್ತೊಂದಿಷ್ಟು ವ್ಯವಸ್ಥೆಗೆ ನಾವು ಹೋದಾಗ ತ್ರಿಮೂರ್ತಿಗಳನ್ನು ನೋಡಬಹುದು ನಮ್ಮ ಧರ್ಮದಲ್ಲಿ. ಆ ತ್ರಿಮೂರ್ತಿಗಳಲ್ಲಿ ಪ್ರಭುದೇವರು, ಚನ್ನಬಸವಣ್ಣ, ಸಿದ್ಧರಾಮರು. ಇವರಲ್ಲಿ ಮತ್ತೆ ನಾವು ವಿಶೇಷವಾಗಿ ನೋಡಿದಾಗ ಅತ್ಯಂತ ಯೋಗಿಯು ತನ್ನದೇ ಆದಂತಹ ವೃತ್ತಿಯಲ್ಲಿ, ತನ್ನದೇ ಆದಂಥ ತತ್ವದಲ್ಲಿ, ತನ್ನದೇ ಆದ ಧಾರ್ಮಿಕತೆಯ ಕ್ಷೇತ್ರದಲ್ಲಿ, ತನ್ನದೇ ಆದಂತಹ ಯೋಗ ಸಾಧನೆಯಲ್ಲಿ ಮೇಲ್ಪಂಕ್ತಿಯಾಗಿ ನಿಲ್ಲುವಂತಹ, ಪ್ರಭುದೇವರಿಗೆ ಸರಿಸಾಟಿಯಾಗಿ ನಿಲ್ಲುವಂಥ ಯಾವುದಾದ್ರೂ ವ್ಯಕ್ತಿ ಇದ್ದರೆ ಅದು ಶಿವಯೋಗಿ ಸಿದ್ದರಾಮೇಶ್ವರರು. ಅಂತಹ ಶಿವಯೋಗಿ ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ನಡೆದಂತಹ ರಾಜಕೀಯ ವಿಪ್ಲವಗಳಿಂದ ಉಂಟಾದಂತಹ ಕಲ್ಯಾಣದ ಕ್ರಾಂತಿಯಲ್ಲಿ ಮನನೊಂದು ದಕ್ಷಿಣದ ಕರ್ನಾಟಕದ ಕಡೆಗೆ ಸಂಚಾರ ಕೈಗೊಳ್ತಾರೆ. ಅವರು ಸಂಚಾರ ಮಾಡ್ತಾ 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 ಬರುವಂಥ ಸಂದರ್ಭದಲ್ಲಿ ಇಲ್ಲಿನ ಏಳುನಾಡ ಪ್ರಭುಗಳಾದಂತಹ, ಏಳುನಾಡು ಪ್ರಭುಗಳ ತಂಗಿಯಾದಂಥ ಚಾಮಲಾದೇವಿಯವರನ್ನು ಸೊನ್ನಲಾಪುರದ ಅರಮನೆಗೆ ಕೊಟ್ಟಿರ್ತಾರೆ. ಆ ತಾಯಿಯ ಬಿನ್ನಹದ ಮೇರೆಗೆ ಕರ್ನಾಟಕದಲ್ಲಿರುವಂತಹ ನನ್ನ ಕುಟುಂಬದ ಸಮಾಜವನ್ನು, ಸಂಸ್ಥೆಯನ್ನು ಅಥವಾ ಅರಮನೆಯನ್ನು ಉಳಿಸಿ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡ ಸಂದರ್ಭಕ್ಕೂ ಕಲ್ಯಾಣ ಕ್ಷೇತ್ರದ ವಿಪ್ಲವಕ್ಕೂ ಎರಡೂ ಒಂದಾಗಿ ಸಿದ್ದರಾಮಣ್ಣವರು ಕರ್ನಾಟಕಕ್ಕೆ ಬರುವಂಥ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಕುಳಿತು ಅಲ್ಲಲ್ಲಿ ಸಮಾಜವನ್ನು ತಿದ್ದಿ ಅವರಿಗೆ ಅಂಗದ ಮೇಲೆ ಲಿಂಗದಾಶ್ರಯವನ್ನು ಕರುಣಿಸಿ ಅವರೆಲ್ಲರನ್ನು ಲಿಂಗಾಯತರನ್ನಾಗಿ ಮಾಡಿ ಇಡೀ ನೊಳಂಬ ಸಮಾಜವನ್ನು ಉದ್ಧರಿಸಿದಂಥ ಕೀರ್ತಿ ಮತ್ತು ಶ್ರೇಷ್ಠತೆ ಕೇವಲ ಶಿವಯೋಗಿ ಸಿದ್ದರಾಮೇಶ್ವರರಿಗೆ ಮಾತ್ರ ಸಲ್ಲುತ್ತದೆ. ಅಂತಹ ಶಿವಯೋಗಿ ಸಿದ್ದರಾಮೇಶ್ವರರು ನಾಡಿನ ಉದ್ದಲಕ್ಕೂ ಸಂಚರಿಸಿ ಅಲ್ಲಲ್ಲಿ ಅನುಷ್ಠಾನ ಜಾಗೃತ ಕ್ಷೇತ್ರಗಳನ್ನು ಕೈಗೊಂಡು ಶಿವಪೂಜೆಯನ್ನು ಮಾಡಿ ಭಕ್ತರಿಗೆ ಆಶೀರ್ವಚನ ನೀಡಿದಂಥ ಗದ್ದಿಗೆಗಳೇ ಇಂದು ನಾವು ಪೂಜೆ ಮಾಡುವಂಥ ಸುಮಾರು 77ಕ್ಕೂ ಅಧಿಕ ಗದ್ದಿಗೆಗಳು ನಾವು ಕರ್ನಾಟಕದಲ್ಲಿ ಕಾಣಲು ಸಾಧ್ಯ.
ಇಂತಹ ಶಿವಯೋಗಿ ಸಿದ್ದರಾಮೇಶ್ವರರು ಕೇವಲ ಕರ್ನಾಟಕದಲ್ಲದೆ ತಮಿಳುನಾಡು ಭಾಗ, ಆಂಧ್ರ ಭಾಗ ಹಾಗೂ ಮಹಾರಾಷ್ಟ್ರದ ಹಲವಾರು ಭಾಗಗಳಲ್ಲಿ ತಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿದ್ದಾರೆ. ಯೋಚನೆ ಮಾಡಿ, 12ನೇ ಶತಮಾನದಲ್ಲಿ ಒಬ್ಬ ಶರಣ ರಾಜರ ವ್ಯವಸ್ಥೆಗಳಲ್ಲಿಗೆ ಆ ರಾಜರಿಂದ ಗೌರವವನ್ನು ಕೊಂಡು ಸುಮಾರು ತಾನು ಮಾಡುವಂಥ ಕೆಲಸ ಕಾರ್ಯಗಳಿಗೆ ರಾಜದತ್ತಿಯನ್ನು ನೀಡ್ತಾನೆ ಅಂತಂದರೆ ಇವತ್ತಿನ ಸಿದ್ದರಾಮೇಶ್ವರ ಹೆಸರಿನಲ್ಲಿ ಸುಮಾರು 21 ಅಧಿಕ ಹೆಚ್ಚು ಶಾಸನಗಳನ್ನು ನಾವು ಕಾಣಬಹುದು. ಮೊಟ್ಟ ಮೊದಲಿಗೆ ಸಿದ್ದರಾಮೇಶ್ವರ ಬಗ್ಗೆ ನಾವು ಕವಿ ರಾಘವಾಂಕನಿಂದ ತಿಳಿಬೋದು. ಅಲ್ಲಿ ರಾಘವಾಂಕ ಹೇಳ್ತಾನೆ, ಸಿದ್ದರಾಮೇಶ್ವರರು ಕೇವಲ ಶರಣನಾಗಿರಲ್ಲ, ಮಹಾಶಿವಯೋಗಿ. ಎಂತಹ ಶಿವಯೋಗಿ ಅಂತಂದರೆ ಇಂದಿನ ಕಾಲದ ಇಂದಿನ ಮಠಾಧಿಪತಿಗಳಿಗೆ ಒಂದು ಮಾತನ್ನು ಹೇಳ್ತಾರೆ ಅಂದಿನ ಸಿದ್ದರಾಮೇಶ್ವರರು, ಶಿವಯೋಗಿಯಾದಡು ಶರೀರ ವೃತ ಸವೆಯಲಾಗದು, ಅನುಗಂಬಿನಿತ ಕಾಯಕವನ್ನು ಮಾಡ್ತಿರಬೇಕು. ಎಂತಹ ಮಾತು! ಇವತ್ತು ಸಿದ್ದರಾಮೇಶ್ವರಿ ವಚನವೊಂದ ಪರಿಪಾಲನೆ ಮಾಡೋಕ್ಕೆ ನಾವೆಲ್ಲ ತಡ್ಕಾಡ್ತಿದ್ದೀವಿ. ಕೇವಲ ಅವರ ಹೆಸರಿನಲ್ಲಿ ಒಂದಿಷ್ಟು ಸಂಘ ಸಂಸ್ಥೆ ಸಮಾಜಗಳನ್ನು ಕಟ್ಟಿಕೊಂಡು, ಅವರ ಹೆಸರಿನಲ್ಲಿ ಉತ್ಸವ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಕೇವಲ ಅವರನ್ನು ವಿಜೃಂಭಿಸುವ ಕಾರ್ಯವನ್ನು ಮಾಡ್ತಿದ್ವಿ ಹೊರತು ಅವರ ಹಾಕಿಕೊಟ್ಟ ಮಾರ್ಗದಲ್ಲಾಗಲಿ, ಅವರು ಹೇಳಿಕೊಟ್ಟ ತತ್ವವನ್ನಾಗಲಿ, ಅವರು ನಡೆದಂಥ ದಾರಿಯಲ್ಲಾಗಲಿ, ನುಡಿದಂಥ ನುಡಿಗಳನ್ನಾಗಲಿ ಅನುಸರಣೆ ಮಾಡಲು ನಾವಿಂದ್ಯಾರೂ ಸಾಧ್ಯವಿಲ್ಲ. ಕಾರಣ, ಕೇವಲ ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲ ಕೇವಲ ಹೆಸರು, ಅಧಿಕಾರ, ಅಂತಸ್ತು ಇತ್ಯಾದಿಗಳಿಗೆ ಅಂಟ್ಕೊಂಡು ನಾವೇ ಮಾಡಬೇಕೆಂಬ ಕ್ರಿಯೆಗಳಿಗೆ ತೊಡಗಿ ನಾವು ಕೂತಿದ್ದೀವಿ ಹೊರತು ಯಾರಿಗೂ ಸಿದ್ದರಾಮಣ್ಣರ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಸುಮಾರು ನಾವು ಈ ಸಮಾಜಕ್ಕೆ, ಈ ಸಮಾಜದಲ್ಲಿರ್ತಕ್ಕಂಥ ಮಠಕ್ಕೆ ಸ್ವಾಮಿಗಳಾಗಿ 4 ವರ್ಷ ಆಯಿತು. 4 ವರ್ಷದಿಂದಲೂ ನಾನು ಸಿದ್ದರಾಮೇಶ್ವರ ಜಯಂತಿ ಬರ್ತಾ ಇದ್ದೀನಿ. ಇದೇ ಮೊದಲ ಬಾರಿ ನನಗೆ ಮೈಕ್ ಸಿಕ್ಕಿರೋದು ಮಾತಾಡೋಕ್ಕೆ. ಯಾಕೆ ಅಂತಂದರೆ ಬಸವಾದಿ ಶಿವಶರಣರು ಹೇಳ್ತಾರೆ, ನಿಜವಾದ ಜಂಗಮನಾದವನು ಯಾರಲ್ಲಿಯೂ ಬೇಡಬಾರದು, ನಿಜವಾದ ಭಕ್ತನಾದವನು ಜಂಗಮನಿಂದ ಬೇಡಿಸಿಕೊಳ್ಳಬಾರದು. ಆ ತತ್ವಕ್ಕೆ ಅಂಟಿಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೀವಿ. ಯಾಕೆಂದರೆ ನಾವು ಯಾರನ್ನೂ ಬೇಡೋದಿಲ್ಲ, ಯಾರನ್ನೂ ಕಾಡೋದಿಲ್ಲ. ಹಾಗಾಗಿ ಯಾರಿಗೂ ಹೆದರಬೇಕಾದ, ಯಾರಿಗೂ ಅಂಜಬೇಕಾದ ಅವಶ್ಯಕತೆ ನಮಗಿಲ್ಲ. ನಾವೇನಿದ್ದರೂ ಅಂಜುವುದು, ಎದುರುವುದು ಹಾಗೂ ಶರಣಾಗತಿಯನ್ನು ಹೊಂದುವುದು ಬಸವಾದಿ ಶಿವಶರಣರಿಗೆ ಹಾಗೂ ಕುಲಗುರು ಸಿದ್ದರಾಮೇಶ್ವರರಿಗೆ ಮಾತ್ರ ಎಂಬುದನ್ನು ಒತ್ತಿ ಒತ್ತಿ ಹೇಳ್ತೀವಿ. ನೋಡಿ, ನಿಮ್ಮದೇ ಕಾರ್ಯಕ್ರಮ, ನಿಮ್ಮದೇ ಕುಲಗುರು, ನಿಮ್ಮದೇ ಸಮಾಜ. ಇವತ್ತು ಸಮಾಜದ ಕಾರ್ಯಕ್ರಮದಲ್ಲಿ ನೀವೆಲ್ಲ ಕೂತು ಆಸೀನರಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಸಂಘದ ಸದಸ್ಯರುಗಳಿಗೂ ಸ್ವಾಗತ ಸಮಿತಿಯ ಸದಸ್ಯರುಗಳಿಗೂ ಮನಸ್ಸಂತೋಷವನ್ನು ಉಂಟು ಮಾಡಬೇಕಾದ ನಿಮ್ಮಗಳ ಕರ್ತವ್ಯ. ಆದರೆ ನಿಮ್ಮದೇ ಮಾತಿನಲ್ಲಿ, ನಿಮ್ಮದೇ ಗುಂಗಿನಲ್ಲಿ, ನಿಮ್ಮದೇ ತೋರ್ಪಡಿಕೆಯಲ್ಲಿ, ನಿಮ್ಮದೇ ಚಟಪಟಿಕೆಯಲ್ಲಿ, ನಿಮ್ಮದೇ ಯಾವುದೋ ರೀತಿಯ ಆಲೋಚನೆಗಳಲ್ಲಿ ಮುಳುಗಿ ಕಾರ್ಯಕ್ರಮದ ಅಸ್ತವ್ಯಸ್ತತೆಗೆ ನೀವೇ ಕಾರಣ ಆಗಿದ್ದೀರ. ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ವೇದಿಕೆಯಲ್ಲಿ ನೋಡಿದ್ದೇವೆ, ಹಲವಾರು ಕಾರ್ಯಕ್ರಮಗಳಲ್ಲಿ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನು ಕೊಟ್ಟಿದ್ದೇವೆ. ಎಲ್ಲಿಯೂ ಸಹ ಅವ್ಯವಸ್ಥೆ ಇಲ್ಲ, ಎಲ್ಲಿಯೂ ಸಹ ಜನ ಹೀಗೆ ಎದ್ದು ಓಡಾಡೋದಿಲ್ಲ. ಕಾರಣ, ಅವರಿಗೆ ಬೇಕಾದ್ದು ಸಮಾಜ, ಅವರಿಗೆ ಬೇಕಾದ್ದು ಸಂಘ, ಅವರಿಗೆ ಬೇಕಾದ್ದು ಧರ್ಮ ಅವುಗಳನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನಕ್ಕೆ ಅವರು ಹಾಕಿಕೊಟ್ರು. ಅಂದಿನ ಬಸವಾದಿ ಶಿವಶರಣರು ಹಾಕಿಕೊಟ್ಟಂಥ ಈ ಮಾರ್ಗದಲ್ಲಿ ಯಾವುದಾದ್ರೂ ಒಬ್ಬ ಶಿವಶರಣ ಹಿಂದಕ್ಕೆ ಸರಿದಿದ್ರೆ ಇವತ್ತು ನಾವು ಈ ಧರ್ಮದಲ್ಲಿ ಇರ್ತಿರ್ಲಿಲ್ಲ, ಇವತ್ತು ನಿಮ್ಮ ಮುಂದೆ ನಾವು ಕೂತ್ಕೊಂಡು ಮಾತಾಡ್ತಿರ್ಲಿಲ್ಲ. ಅಂದಿನ ಶಿವಶರಣರೆಲ್ಲರೂ ಸಮಾಜಕ್ಕೆ ಧರ್ಮಕ್ಕೆ ಒತ್ತು ಕೊಟ್ಟು ಅಂಗದ ಮೇಲೆ ಲಿಂಗವನ್ನು, ಹಣೆಯಲ್ಲಿ ಭಸ್ಮವನ್ನು, ಕೊರಳಲ್ಲಿ ರುದ್ರಾಕ್ಷಿನ ಧರಿಸಿ ಯಾವುದೇ ಸ್ಥಳದಲ್ಲಿದ್ದರೂ ನಾನು ಈ ಕ್ರಿಯೆಗಳನ್ನು ಬಿಡಲಾರದೆ ಎಂಬಂತೆ ತತ್ವವನ್ನು ಪಾಲಿಸ್ಕೆ ಬಂದರು. ಬಸವಾದಿ ಶಿವಶರಣರು ಕೊಟ್ಟಂಥ ಕಾಯಕ ಮತ್ತು ದಾಸೋಹ ಮಹತ್ವವನ್ನು ಸಾರಿದರು. ಇವತ್ತು ನೀವು ನೋಡಿ, ಎಲ್ಲೇ ಕಾರ್ಯಕ್ರಮ ನಡೀಲಿ, ಎಲ್ಲೇ ಜಯಂತಿ ನಡೀಲಿ, ಎಲ್ಲೇ ಮಠಮಾನ್ಯಗಳಾಗಲಿ, ಅಲ್ಲಿನ ಗುರುಗಳು ಎಲ್ಲರೂ ಕಾಯಕ ಮಾಡ್ತಾರೆ. ಅಲ್ಲಿ ಬರುವಂಥ ಸದ್ಭಕ್ತರಿಗೆಲ್ಲರಿಗೂ ದಾಸೋಹ ನಡೆದೇ ನಡೆಯುತ್ತೆ. ಇವತ್ತು ನನಗೆ ಯಾರೇ ಹೇಳ್ತಾ ಇದ್ರು, ನೀವು ಜಯಂತಿ ಮಾಡೋದು, ಮಠಗಳಲ್ಲಿ ಕಾರ್ಯಕ್ರಮ ಮಾಡೋದು ಕೇವಲ ಊಟ ಮಾಡೋದಕ್ಕೆ ಹೊರತು ವ್ಯವಸ್ಥೆನ ಸರಿಪಡಿಸೋಕ್ಕಲ್ಲ ಅಂತೇಳಿ. ಆದರೆ ಈ ಮಾತನ್ನು ಸುಳ್ಳು ಮಾಡುವಂಥ ವ್ಯವಸ್ಥೆ ನಿಮ್ಮ ಕೈಲೇ ಇದೆ. ನಾವು ಕೇವಲ ನಡೆಯುವಂಥ ಸಭೆ ಸಮಾರಂಭಗಳಲ್ಲಿ, ಉತ್ಸವಾದಿಗಳಲ್ಲಿ, ಜಯಂತಿಗಳಲ್ಲಿ ಕೇವಲ ಊಟ ಮಾಡ್ಕೊಂಡು ಹೋಗಲ್ಲ, ಅಲ್ಲಿ ನಡೆಯುವಂತಹ ವಿಚಾರಗಳಲ್ಲಿ ಭಾಗವಹಿಸಿ ಹೇಳುವಂಥ ಒಂದಲ್ಲ ಒಂದು ವಾಕ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಆ ಮಾತಿಗೆ ಕೃತಜ್ಞತೆ ಮತ್ತು ಸಮಾಜಕ್ಕೆ ಉತ್ತಮ ಮಾರ್ಗವನ್ನು ಕೊಡ್ತೀವಿ ಅಂತೇಳಿ ಹೇಳಬೇಕು. ಹಿಂದಿನ ಸಮಾಜದಲ್ಲಿ ದುಡಿಯುವಂಥ ನೀವೆಲ್ಲರೂ ಸಹ ಸಮಾಜದಲ್ಲಿನ ಗುರುಲಿಂಗ ಜಂಗಮಕ್ಕೆ ತನುಮನ ಧರ್ಮಗಳನ್ನು ತನುಮನ ಧನಗಳನ್ನು ಅರ್ಪಿಸುವುದರ ಮೂಲಕ ಸಮಾಜಕ್ಕೆ ಒಂದಿಷ್ಟು ಕೊಡುಗೆಯನ್ನು ಕೊಡಿ. ಇವತ್ತು ನೋಡಿ, ವೇದಿಕೆ ಮೇಲೆ ಹಲವಾರು ಗಣ್ಯರಿಗೆ, ಸಮಾಜದ ಉದ್ಯಮಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಮುತ್ಸದ್ದಿಗಳಿಗೆ, ಕಲಾಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂಥ ಹಲವಾರು ಮಹನೀಯರಿಗೆ ಇವತ್ತು ಸನ್ಮಾನ ನಡೀತಾ ಇದೆ. ಅದಕ್ಕೆ ಕಾರಣ ಅವರು ಪಟ್ಟ ಪರಿಶ್ರಮ. ಇವತ್ತು ಆ ಪರಿಶ್ರಮಕ್ಕೆ ಗೌರವ ಸಿಗ್ತಿದೆ ಅಂದರೆ ಇಂತಹ ಹಲವಾರು ವೇದಿಕೆಗಳ ಮೂಲಕ ಮಾತ್ರ ಅಂತ ಹೇಳ್ತಾ, ಜೊತೆಗೆ ಇಂದಿನ ಶಿವಯೋಗಿ ಸಿದ್ದರಾಮೇಶ್ವರ ಈ ಜಯಂತಿಯ ಸಮಾರಂಭದಲ್ಲಿ ಸೊಲ್ಲಾಪುರದಲ್ಲಿ ಇದ್ದಂತಹ ಕನ್ನಡತಿಯಾದಂತಹ ಜಯದೇವಿ ತಾಯಿ ಲಿಗಾಡೆ ಅವರು ಸುಮಾರು ಸಿದ್ದರಾಮೇಶ್ವರ ಚರಿತ್ರೆಯನ್ನು ತ್ರಿಪದಿಗಳಲ್ಲಿ ತಮ್ಮದೇ ಆದ ಭಾವನೆಯಲ್ಲಿ ಬರೀತಾರೆ ಆ ತಾಯಿ. ಹೀಗೆ ಹಲವಾರು ಮಹನೀಯರು ಸಿದ್ದರಾಮೇಶ್ವರ ಚರಿತ್ರೆಯನ್ನು ಕೊಡ್ತಾ ಬಂದಿದ್ದಾರೆ. ನಾವು ಇವತ್ತು ಸಿದ್ದರಾಮರ ಕುಲಗುರು, ಸಿದ್ದರಾಮನ ವಂಶಸ್ಥರು, ರಾಜರ ವಂಶಸ್ಥರು, ರಾಜ ತೇಜಸ್ಸು ಉಳ್ಳವರು ಅಂತ ನಾವು ಹೇಳಿ ಮಾತಾಡ್ತೀವಿ ಹೊರತು ಯಾವತ್ತೂ ಸಹ ಆ ಪ್ರಕ್ರಿಯೆಯನ್ನು ಮಾಡುವಂಥದ್ದು ನೋಡಿಲ್ಲ. ಇವತ್ತು ಸಿದ್ದರಾಮರ ಸ್ಮರಣೆ, ಕೆರೆಕಟ್ಟೆಗಳ ರಕ್ಷಣೆ ಅಂತೇಳಿ ಎಲ್ಲೋ ಒಂದಿಷ್ಟು ಅಲ್ಲೊಂದು ವ್ಯಕ್ತಿಗಳು ಸಿದ್ದರಾಮರ ನೆನಹನ್ನು, ಸಿದ್ದರಾಮನ ಮಾತನ್ನು ತೋರ್ಪಡಿಸುವಂಥ ಕಾರ್ಯಕ್ರಮ ನೋಡಿದ್ವಿ. ಬಹುಶಃ ನಾವು ಶಿರಾ ಮತ್ತು ಹಿರಿಯೂರು ಭಾಗದಲ್ಲಿ ಸಂಚಾರ ಮಾಡ್ತಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಸಮಾಜದ ಬಂಧುಗಳು ಹೇಳ್ತಾ ಇದ್ರು, ಬುದ್ಧಿ ಸಮಾಜದಲ್ಲಿ ಇದ್ದಂತಹ ನಮ್ಮ ಮಾಧುಸ್ವಾಮಿಯವರು ಈ ಕ್ಷೇತ್ರದಲ್ಲಿ ಹಲವಾರು ನೀರಾವರಿ ಯೋಜನೆಗಳನ್ನು ಕೈಗೊಂಡು ನಮ್ಮಲ್ಲಿನ ಕೆರೆಗಳಿಗೆ ನೀರನ್ನು ಕೊಟ್ಟಿದ್ರಿಂದ ಇವತ್ತು ನಾವೊಂದಿಷ್ಟು ತೋಟ ತುಡಿಕೆ ಮಾಡ್ಕೊಂಡು ಸಂಪದ್ಭರಿತವಾಗಿ ನಾವು ಮಾಡ್ತಾ ಇದ್ದೀವಿ ಅಂತೇಳಿ. ನೋಡಿ, ಸಿದ್ದರಾಮಣ್ಣವರು ಹಾಕಿಕೊಟ್ಟಂತಹ ಆ ಸ್ಮರಣೆಯ ಕಾರ್ಯಕ್ರಮ ನಮ್ಮ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಅರ್ಥೈಸಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಮಟ್ಟವನ್ನು ಮುಟ್ಟಿ ತಾನು ಮಾಡೆನೋ ಮಾಡಿಸಿದವನು ಸಿದ್ದರಾಮನು ಎಂಬಂತೆ ನಿರ್ಲಿಪ್ತ ರೀತಿಯಲ್ಲಿ ಕುಳಿತುಕೊಳ್ಳುವಂಥ ಶಕ್ತಿ ಏನಿದ್ರು ಈ ಸಮಾಜದ ಮುತ್ಸದ್ದಿಗಳಿಗೆ ಮಾತ್ರ. ಈ ಸಮಾಜದಲ್ಲಿ 12 ಮಠಗಳಿವೆ.
ಆ 12 ಮಠಗಳಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಿವೆ. ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ಅಂತಹ ಮಠಮಾನ್ಯಗಳಲ್ಲಿ ಬೆಳೆದು ಬಂದ ಎಷ್ಟೋ ರಾಜಕೀಯ ವ್ಯಕ್ತಿಗಳಿದ್ದೀರಿ, ಎಷ್ಟೋ ಸಮಾಜದಲ್ಲಿ ಉದ್ಯಮಿಗಳಿದ್ದೀರಾ. ಆದರೆ ನೀವು ಆ ಕೃತಜ್ಞತೆಯನ್ನು ಮರೆತು ಇವತ್ತು ಮಠಮಾನ್ಯಗಳನ್ನು ಕೈಬಿಟ್ಟಿದ್ದು ಒಟ್ಟು ದೊಡ್ಡ ದುರಂತವೇ ಸರಿ. ಇವತ್ತು ಆ ಮಠಮಾನ್ಯಗಳಲ್ಲಿ ಒಂದು ವೇಳೆ ಸಿದ್ಧಗಂಗಾ ಮಠ ಇಲ್ಲದೇ ಇದ್ದರೆ, ನಾನು ಆ ಮಠದಲ್ಲಿ ಓದದೇ ಇದ್ದಿದ್ರೆ ಇವತ್ತು ನಿಮ್ಮ ಮುಂದೆ ಇಷ್ಟು ಧೈರ್ಯವಾಗಿ ಮಾತಾಡುವಂಥ ಶಕ್ತಿ ನನಗೆ ಬರ್ತಾ ಇರಲಿಲ್ಲ. ಅಂದಿನ ಮಠಮಾನ್ಯಗಳು, ಇಂದಿನ ಈ ಮಠಮಾನ್ಯಗಳು ಕೊಡುವಂಥ ಕೊಡುಗೆ ಏನಾದರೂ ಇದ್ದರೆ ಅದು ನಮ್ಮಂತಹ ಸನ್ಯಾಸಿಗಳು ಮಾತ್ರ. ನೀವು ಯೋಚನೆ ಮಾಡ್ಬೋದು, ನಮ್ಮದು ಮಠ, ಸಮಾಜದ ಮಠ, ನಾವೇ ಕಾಣಿಕೆ ಕೊಡ್ತೀವಿ, ಸ್ವಾಮಿಗಳೇನು AC ಕಾರಲ್ಲಿ ಉಂಡ್ಕೊಂಡು ಆರಾಮಾಗಿರ್ತಾರೆ ಅಂತೇಳಿ. ಆದರೆ ನಿಮ್ಮದೇ ಮಠ, ನೀವೇ ಕೊಡುವಂಥ ಕಾಣಿಕೆ, ಯಾರ್ದೋ ಮಕ್ಕಳನ್ನ ತಂದು ಕೂರಿಸಿ ಆಟ ಆಡುವಂಥ ಪ್ರಯತ್ನವನ್ನು ಮಾತ್ರ ದಯವಿಟ್ಟು ಮಾಡಬೇಡಿ. ಯಾಕೆಂದರೆ ನಾವು ಬಂದು ಮಠಕ್ಕೆ 4 ವರ್ಷಗಳಾದರೂ ಅಲ್ಲಿ ನಡೆದಂಥ ವಿಪ್ಲವಗಳು, ಅತ್ಯಂತ ಹೀನ ಸ್ಥಿತಿ, ಅತ್ಯಂತ ಕೊಳಕು ಮನಸ್ಥಿತಿಯ ಜನರಿಂದ ನಡೆದಂಥ ಘಟನೆಗಳು ಇವತ್ತು ನಮ್ಮನ್ನು ವಿಚಲಿತನಾಗಿ ಮಾಡಿದವೆ. ಆ ಸಮಯದಲ್ಲಿ ನಾವು ಸಂಘದ ಸಂಸ್ಥೆ ಇರ್ಬೋದು, ನೊಳಂಬೋತ್ಸವ ಸಂಘದ ಇರ್ಬೋದು, ಎಲ್ಲರಿಗೂ ನಾವು ತಿಳಿಸಿದ್ವಿ, ನಮ್ಮ ಸಮಾಜದಲ್ಲಿ, ನಮ್ಮ ಮಠಮಾನ್ಯಗಳಲ್ಲಿ ಸಮಾಜದವರಿಂದಲೇ ಇಂತಹ ದುಷ್ಕೃತ್ಯ ನಡೀತಾ ಇದೆ, ಬಂದು ನಮ್ಮನ್ನು ಕಾಪಾಡಿ ಅಂತೇಳಿ. ಅವ್ರಿಗೆ ಬೇಕಾಗಿರೋದು ಕಾರ್ಯಕ್ರಮ ಮಾಡಿದಾಗ ಸ್ವಾಮಿಗಳು ಬರಬೇಕು, ಮಾತಾಡಬೇಕು, ಹೋಗ್ಬೇಕು ಹೊರತು ಅವ್ರಿಗೆ ಸಮಾಜನೂ ಬೇಕಿಲ್ಲ, ಮಠಮಾನ್ಯಗಳು ಬೇಕಿಲ್ಲ, ಯಾವ ಸ್ವಾಮಿಗಳು ಬೇಕಿಲ್ಲ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಯಾರೂ ಅವ್ರ ಮಕ್ಕಳಲ್ಲ, ಯಾವುದೋ ಕಂಡರ ಮಕ್ಕಳು ಬಂದು ಸ್ವಾಮಿಗಳಾಗಿರ್ತಾರೆ, ಅನ್ನಿಲ್ದರು, ಊಟ ಇಲ್ದರು, ಜಮೀನಿಲ್ದರು ಅಂತ ಅವ್ರು ತಿಳ್ಕೊಂಡಿರ್ತಾರೆ ಹೊರತು ಇಂತಹ ಸಂಸ್ಥೆ ವ್ಯವಸ್ಥೆಗೆ ಅವರು ಬಗ್ಗೋದಿಲ್ಲ. ಹಾಗಾಗಿ ನಾನು ಹೇಳುವಂಥದ್ದಿದ್ದೇ, ಸಂಘ ಸಂಸ್ಥೆ ಇರ್ಬೋದು, ಕೇಂದ್ರ ಕಮಿಟಿ ಇರ್ಬೋದು, ಅಲ್ಲಲ್ಲಿ ನಡೆಯುವಂಥ ಸ್ವಾಗತ ಸಂಘಗಳಿರ್ಬೋದು, ಸಮಿತಿಗಳಿರ್ಬೋದು, ಮೊದಲು ನೀವು ನಿಮ್ಮ ಸಮಾಜದ ಗುರುಲಿಂಗ ಜಂಗಮರಿಗೆ ತನುಮನ ಧರ್ಮನ ಅರ್ಪಿಸೋದ್ರ ಮೂಲಕ ಅವರಿಗೆ ಮೊದಲು ನೀವು ಗೌರವವನ್ನು ಕೊಡಿ. ನೀವು ಗೌರವ ಕೊಡದಿದ್ದು ಬೇರೆ ಸಮರ ಸಮಾಜಗಳಲ್ಲಿ ನಮ್ಮ ಸಮಾಜದರಿಗೆ ಗೌರವ ಕೊಡಲ್ಲ, ನಮ್ಮರನ್ನು ನೀವು ಮೇಲೆ ಕೆತ್ತಲ್ಲ ಅಂತಂದರೆ ಮೊದಲು ನೀವೇ ಕೊಡಲ್ಲ ಗೌರವ, ನಾವೇ ಕೊಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ನನ್ನ ಕಿವಿಗೆ ಬಿದ್ದಂಥ ಮಾತುಗಳು. ಹಾಗಾಗಿ ಯೋಚನೆ ಮಾಡಿ, ಸಂಘ ಸಮಾಜ ಕಟ್ಕೊಳೋದು ಕೇವಲ ಒಂದು ಸಾರಿ ಕಟ್ಟಿದಂಥ ಸಮಾಜ. ಇವತ್ತು ಏನು ಸಂಘ ಇದೆಯಲ್ಲ, ಆ ಸಂಘವನ್ನು ಕಟ್ಟಿದ್ದು ಒಬ್ಬ ಸನ್ಯಾಸಿನೇ. ಅಂದಿನ ಸಿಡ್ಲೇಳಿ ಸಂಸ್ಥಾನದ ಗುರುಗಳು ಸಂಘವನ್ನು ಕಟ್ಟಿ ನನ್ನನ್ನಿದ್ದು ಸಾಧ್ಯವಿಲ್ಲಪ್ಪ, ಸಮಾಜ ಇದನ್ನು ಮುಂದುವರ್ಸ್ಕೊಂಡೊಳಗೆ ಅಂತೇಳಿ ಭಕ್ತರಿಗೆ ಕೊಟ್ಟಿದ್ದು ಆ ಸನ್ಯಾಸಿನೇ ಹೊರತು ಯಾರೂ ಅಲ್ಲ. ಇವತ್ತು ನಿಮ್ಮ ನಿಮ್ಮ ಮಠಗಳಲ್ಲಿ, ಮನೆಗಳಲ್ಲಿ ಸಿದ್ಧರಾಮರನ್ನು ಸ್ಮರಣೆ ಮಾಡಿ, ಅವರ ತತ್ವಗಳನ್ನು ಆಚರಣೆ ಮಾಡಿ. ನೀವೇನಾದರೂ ಸಿದ್ದರಾಮರವರಿಗೆ ಒಂದಿಷ್ಟು ಕೃತಜ್ಞತೆಯನ್ನು ಕೊಡಬೇಕು ಅಂದರೆ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಧರ್ಮದಲ್ಲಿ ನಡೆಯಿರಿ, ಧರ್ಮ ಸಂಸ್ಕಾರದಲ್ಲಿ ನಡೆಯಿರಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಅರ್ಥಬದ್ಧವಾಗಿ ಮಾಡ್ತಾ ಇದ್ದೀರಾ. ಮುಂದಿನ ದಿನಮಾನಗಳಲ್ಲಿ ಹೀಗೆ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ, ವೇದಿಕೆ ಮೇಲೆ ಗಸಿಬಿಸಿ ಉಂಟಾಗದಂತೆ, ಅನವಶ್ಯಕವಾಗಿ ಓಡಾಟಗಳು ಮಾಡದಂತೆ ಕಾರ್ಯಕ್ರಮಗಳು ಅರ್ಥಬದ್ಧವಾಗಿ ನಡೀಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಶಿವಯೋಗಿ ಸಿದ್ದರಾಮನು ಸರ್ವರಿಗೂ ಸನ್ಮಂಗಳನ್ನು ಉಂಟು ಮಾಡುವುದರ ಮೂಲಕ ನೀವೆಲ್ಲರೂ ಮುಂದಿನ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡೋಗಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಪರಮ ಪೂಜ್ಯರ ಆಶೀರ್ವಚನಕ್ಕೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಈ ಕಾರ್ಯಕ್ರಮದ ನಂತರ ಶಿವಯೋಗಿ ಸಿದ್ದರಾಮೇಶ್ವರ ನಾಟಕ ಇದೆ ನಮ್ಮ ಸಾಣೆಹಳ್ಳಿ ಶಿವಕುಮಾರ ಕಲಾ ಸಂಘದಿಂದ. ಜಾನಪದ ಕೋಗಿಲೆ ಕಡದಕಟ್ಟೆ ತಿಮ್ಮಪ್ಪ ಮತ್ತು ತಂಡದವರಿಂದ ಸಿದ್ದರಾಮೇಶ್ವರ ಭಕ್ತಿಗೀತೆಗಳ ಕಾರ್ಯಕ್ರಮ.